ನೀವು ಜಗಪ್ಪ ರೀಸೆಂಟಾಗಿ ಮದುವೆ ಆಗಿರ್ತೀರಾ, ಸ್ಟೇಜಲ್ಲಿ ಇರ್ತೀರಾ. ಆವಾಗ ದರ್ಶನ್ ಸರ್ ಬಂದ್ಬಿಟ್ಟು ನಿಮ್ಮಿಬ್ಬರನ್ನೂ ಕಾಲು ಎಳಿತಾರೆ. ನಿಮಗೆ ದರ್ಶನ್ ಸರ್ ಎಷ್ಟು ಕ್ಲೋಸು?
ಹಂಪಿ ಉತ್ಸವ ಹೋದ ವರ್ಷ.
ಹ್ಞೂ
ಸೊ ಸಾಧು ಕೋಕಿಲ ಸರು ನಂಗೆ ಫುಲ್ ಇನಿಷಿಯೇಟಿವ್ ಕೊಟ್ಟಿದ್ರು, ನಿಮ್ಮ ಆರ್ಟಿಸ್ಟ್ನೆಲ್ಲ ಕರ್ಕೊಂಡು ಒಂದು ಸ್ಕಿಟ್ ಅಂತ ಮಾಡು, ಗ್ಯಾಪ್ ಗ್ಯಾಪಲ್ಲಿ ಮಾಡ್ಕೊಂಡು ಹೋಗ್ತಾ ಇರಬೇಕು, ಎಷ್ಟು ಸ್ಕಿಟ್ ಅಂತ ನನಗೆ ಗೊತ್ತಿಲ್ಲ, ಇಷ್ಟೇ ಅಂತ ನಾನು ಹೇಳೋಕ್ಕಾಗಲ್ಲ, ಒಂದೇ ಆಗ್ಬೋದು ಎರಡೇ ಆಗ್ಬೋದು ಅಂತ ಹೇಳಿ ಬಿಟ್ಬಿಟ್ಟಿದ್ರು.
ಓಕೆ. ಓ ಹ್ಞೂ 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 ಓಕೆ.
ಸೊ ನಾವೆಲ್ಲ ಒಂದಷ್ಟು ಜನ, ನಾನು, ಕಾರ್ತಿ, ಶಿವು ಎಲ್ಲ ಹೋದ್ವಿ, ಜಗಪ್ಪ ಅವರು ಎಲ್ಲ ಹೋದ್ವಿ. ನಮಗೆ ಫಸ್ಟ್ ಡೇ ಈವೆಂಟ್ ಆಗೋಗ್ಬಿಟ್ಟಿತ್ತು, ನಾವು ಒಂದು ಸ್ಕಿಟ್ ಮಾಡು ಬಿಟ್ಟಿದ್ವಿ.
ಹ್ಞೂ
ಸೆಕೆಂಡ್ ಡೇ ಬಂದರು ಡಿ ಬಾಸ್ ಸರ್ ಬರ್ತಾರೆ ಅಂತ. ಫಸ್ಟ್ ಡೇನೇ ಎಕ್ಸೈಟ್ಮೆಂಟ್ ನಮಗೆ, ಓ ಬರ್ತಾರೆ ಬರ್ತಾರೆ ನೋಡು ನೋಡು ಅಂತ.
ಹ್ಞೂ
ದೇವರಾಣೆ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ.
ಹ್ಞೂ
ನೀವು ನಂಬೋದೇ ಇಲ್ಲ ಹೇಳಿದ್ರೆ, ನಮ್ಮ ಮತ್ತೆ ದರ್ಶನ್ ಸರ್ ನಡುವೆ ಮೊದಲ ಕಾನ್ವರ್ಸೇಷನ್ ಅದು.
ಅದೇನೆ, ಬಟ್ ಅವ್ರಿಗೆ ನಿಮ್ಮಿಬ್ಬರ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ.
ತುಂಬಾ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಗ್ರೇಟ್ನೆಸ್ ಅದು ಆ್ಯಕ್ಚುಲಿ ಡಿ ಬಾಸ್ಗೆ ಆ ಒಂದು ಪವರ್ ಇರೋದು ಅಂತ ಹೇಳ್ಬೋದು.
ನಡೆದಾರೆ ತೇರು ವೈಭವ ಜೋರು.
ಅವರು ಬೇರೆ ಪರಭಾಷೆಯ ಒಂದು ಇದಕ್ಕೆ ಹೋಗಲ್ಲ.
ಕರೆಕ್ಟು.
ಇನ್ನೊಂದು ಏನೋ ಫ್ಯಾಂಟಸಿಗೋಸ್ಕರ ಸಿನಿಮಾ ಮಾಡಲ್ಲ.
ಹ್ಞೂ
ಮತ್ತು ಇನ್ನೊಂದು ನಮ್ಮ ಕನ್ನಡ ಆರ್ಟಿಸ್ಟ್ನೇ ಹಾಕೋ ಗುರು ಅಂತಾನೆ ಹೇಳೋದವರು. ಅದನ್ನು ನಾವೇ ನೋಡಿದ್ದೀವಿ. ಜಗಪ್ಪ ಅವ್ರು ಹೇಳ್ತಿರ್ತಾರೆ, ಡೆವಿಲ್ ಸಿನಿಮಾ ಎಕ್ಸ್ಪೀರಿಯನ್ಸ್ ಹೇಳ್ತಿರ್ತಾರೆ. ಅವರು ಎಷ್ಟು ಸ್ಪಾಂಟಾನಿಟಿ, ಆನ್ ಸ್ಪಾಟ್. ಆ್ಯಕ್ಚುಲಿ ಒಂದೇ ಸಲ ಟೆಕ್ ತೊಗೊಳ್ಳೋದು, ಅದೊಂದು ಒಂದೇ ಟೆಕ್ಕು ಮುಗಿಸ್ಬಿಡ್ತಾರೆ, ಎಂಥ ಡೈಲಾಗ್ ಕೊಟ್ಟರು ಮುಗಿಸ್ತಾರೆ, ಒಂದದು.
ಹ್ಞೂ
ಇನ್ನೊಂದು ಅವ್ರ ಆರ್ಟ್ ಆಫ್ ಅವಕ್ಕೆ ಕಟ್ ಅಂತ ಅಂದಮೇಲೆ ಎಷ್ಟು ಎಂಜಾಯ್ಮೆಂಟಲ್ಲಿ ಇರ್ತಾರೆ ಅಂದರೆ ಅವ್ರ ಎಕ್ಸೈಟ್ಮೆಂಟ್ ನೋಡಬೇಕು. ನಿಮಗೆ ಅವ್ರ ಹೈಟು ಪರ್ಸ್ನಾಲಿಟಿ ನೋಡಿ ಹ್ಞೂ ಸೀರಿಯಸ್ ಅಂತ ಅನ್ಕೊಂಡಿರ್ತೀರ, ಬಟ್ ಅವ್ರು ಎಷ್ಟು ಕಾಮಿಡಿ ಮಾಡ್ತಾರೆ, ಎಷ್ಟು ತಮಾಷೆ ಮಾಡ್ತಾರೆ ಗೊತ್ತಾ ನಿನಗೆ ಅಂತ ಹೇಳ್ತಿರ್ತಾರೆ. ನಂಗೆ ಸಖತ್ ಖುಷಿ ಆಗುತ್ತೆ. ನಾನು ಒಂದ್ಸಲ ಸ್ಕ್ರಿಪ್ಟ್ ಕೂಡ ಬರ್ಕೊಂಡಿದ್ದೆ ಡಿ ಬಾಸ್ ಜೊತೆ ಆ್ಯಕ್ಟ್ ಮಾಡ್ಬೇಕಂತ. ಯಾರೋ ಒಬ್ರು ಡೈರೆಕ್ಟರ್ ನನಗೆ ಫೋನ್ ಮಾಡಿದರು, ನಂಗೆ ನೆನಪಿಲ್ಲ, ಅಸೋಸಿಯೇಟ್ ಡೈರೆಕ್ಟರ್ ಅನ್ಸುತ್ತೆ.
ಹಾಂ ಹ್ಞೂ ಅಂದರೆ ನೀವು ಸ್ಕ್ರಿಪ್ಟ್ ಮಾಡಿದ್ರಾ?
ಹಾಂ, ಸ್ಕ್ರಿಪ್ಟ್ ಬರೆದಿದ್ದೆ.
ಓಕೆ.
ಈಗ ನಾನೇನಾದರೂ ಏ ನನಗೆ ರೇಕ್ಸ್ ಅವರು
ಹ್ಞೂ ಹ್ಞೂ ನಾನೇನಾದರೂ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಜೊತೆ ನಟಿಯಾಗಿ ನಟಿಸಿದ್ದರೆ ಅಲ್ಲ.
ಆ ರೇಂಜ್ಗೆಲ್ಲ ಬರ್ದಿಲ್ಲ, ಆ ಥರ ಎಲ್ಲ ಬರ್ದಿಲ್ಲ.
ಓಕೆ.
ಬಟ್ ನನಗೆ ಆ್ಯಕ್ಚುಲಿ ಏನಕ್ಕೆ ಬರ್ದಿದೆ ಅಂದರೆ, ಕುಳ್ಳಕ್ಕಿರ್ತಿದ್ನಾ ಇಡೀ ಕಾಲೇಜಲ್ಲಿ ನಾನು ಒಬ್ಬಳೇ ಕುಳ್ಳಿನಾ, ಆ Vijaya college B H S ಕಾಲೇಜಲ್ಲಿ ಕಾರಿಡೋರಲ್ಲಿ ನಾನು ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಒಂದಷ್ಟು ಜನ ಸೀನಿಯರ್ಸ್ ಹುಡುಗರೆಲ್ಲ ರೇಗ್ಸೋರು.
ಹ್ಞೂ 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 ಹ್ಞೂ
ಅವತ್ತಿನ ದಿನ ಫುಲ್ ಹಿಂಗೆ ತಲೆಗೆ ಸ್ನಾನ ಮಾಡ್ಕೊಂಡು ಕೂದಲೆಲ್ಲ ಬಿಟ್ಕೊಂಡು ಸ್ಟೈಲಾಗಿ ಹೋಗ್ತಿದ್ದೆ. ನನಗೆ ಗೊತ್ತಿಲ್ಲ ನೀನು ಹಿಂಗೆ ಕಾಣ್ತಾ ಇದ್ದೀನಿ ಅಂತ, ನಾನು ಈ ಹೇರ್ ಸ್ಟೈಲು ಇದೆಲ್ಲ ಹಿಂಗಿದ್ದೀನಿ ಅಂತ ನನ್ನ ರೇಂಜಲ್ಲಿ.
ಹ್ಞೂ ಫುಲ್ಲು. ಹ್ಞೂ
ಬಟ್ ನಾನು ತುಂಬ ಶಾರ್ಟಾಗಿ ಕಾಣ್ತಾ ಇದ್ನಾ, ಅವರು ನೋಡೋ ನೋಡೋ ನೆಕ್ಸ್ಟ್ ಡಿ ಬಾಸ್ ಜೊತೆ ಇವರೇ ಹೀರೋಯಿನ್ನು ಮೇಡಮು, ಹೌದೇನ್ರೇ ಮೇಡಮ್ ಅಂತ ರೇಗ್ಸಿದ್ರು ಆಯಿತಾ, ಸೀನಿಯರ್ಸ್ ಯಾರೋ.
ಹ್ಞೂ ಹ್ಞೂ
ನಾನು ಅವಾಗ ಅಂದ್ಬಿಟ್ಟು ಬಂದಿದ್ದೆ.
ಹ್ಞೂ
ಅದ್ರ ಅದ್ರ ನೆಕ್ಸ್ಟು ಟಾರ್ಗೆಟ್ ಆಯಿತು.
ಮಾಡಿದ್ರೆ ಏನಿವಾಗ ತಪ್ಪೇನಿದೆ, ಕುಳುಕಿರೋರು ಯಾರು ಆ್ಯಕ್ಟೇ ಮಾಡಿಲ್ವ ಅವ್ರ ಜೊತೆ, ಮಾಡ್ತೀನಿ ಅಂತ ಅಂದ್ಬಿಟ್ಟು ಏನೋ ಒಂದು.
ರಮ್ಯಾ ಮೇಡಮ್ ಅವ್ರು ಮಾಡಿದಾರಲ್ವಾ, ಎಷ್ಟು ಚೆನ್ನಾಗಿದೆ ಪೇರು.
ಹಾಂ, ಸೊ ಹೈಟ್ ವೈಸ್ ಆ್ಯಕ್ಚುಲಿ ಅವರೇ ತಗೊಳ್ಳಲ್ಲ ಆ ಥರ ಎಲ್ಲ, ಹೈಟ್ ವೈಸ್ ಎಲ್ಲ. ಇನ್ನು ನಾವೆಲ್ಲ ಯಾವ ಅಂದ್ಬಿಟ್ಟು ಈ ಇಂಡಸ್ಟ್ರಿಗೆ ಎಂಟ್ರಿ ಆಗಿ ಮಜಾ ಬರ್ತಾ ಆಯಿತು, ಸೀಸನ್ ಒನ್ ಆಯಿತು, ಟೂ ಆಯಿತು, ಅದೆಲ್ಲ ಆದ ನಂತರ ಒಂದು ಸ್ಕ್ರಿಪ್ಟ್ ಸ್ಮಾಲಾಗಿ ಬರ್ಕೊಂಡಿದ್ದೆ. ಡಿ ಬಾಸ್ ಹಿಂಗೆ ಉದ್ದಕ್ಕೆ ಇರ್ತಾರೆ, ದೂರದಲ್ಲಿ ನಿಂತ್ಕೊಂಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಹಿಂಗೆ ಇಟೇಟ್ ಕಾಣಿಸ್ತಿರ್ತೀನಿ. ಸೊ ಅವ್ರು ನನಗೆ ದೂರದಲ್ಲಿ ನಿಂತಾಗ ನನ್ನ ಹೈಟೇ ಕಾಣಿಸ್ತಿರ್ತಾರೆ, ಆಯಿತಾ.
ಹ್ಮ್ ಹ್ಮ್
ಸೊ ನಾನೇನು ಅಂದ್ಕೊಂಡೆ, ನಾನು ಒಂದು ಕಾಮಿಡಿ ಕ್ಯಾರೆಕ್ಟರು, ಅವರು ಅಪೋಸಿಟ್ ಸೈಡ್ ಅವರು, ಯಾವುದೋ ಒಂದು ಕಾಲೇಜಲ್ಲಿ ಸೀನ್ ನಡೀತಾ ಇರತ್ತೆ. ಸೊ ನಾನು ಅವರಿಗೆ ಏ ನೋಡು ನನ್ನ ಇಷ್ಟೇ ಉದ್ದ ಇದ್ದಾರೆ ನೋಡು ನೋಡು ಅಂತ ಅಂದ್ಬಿಟ್ಟು ಇಲ್ಲಿಂದ ರೇಗಿಸ್ತಿರ್ತೀನಿ.
ಹ್ಮ್ ಹ್ಮ್ ಹ್ಮ್
ಅಣ್ಣ ಅಣ್ಣ ನೋಡೋಣ ನಿನಗೆ ಹೇಳ್ತವ್ರೆ ಅಂತ ಅವ್ರ ಕಡೆಯವ್ರು ಯಾರೋ ಹೇಳ್ತಾರೆ ಅವರಿಗೆ, ನೋಡೋಣ ನಿನಗೆ ಹೇಳ್ತಾ ಇರೋದು ಅಂತ ಹೇಳ್ತಾರೆ.
ಹಾ, ಓಕೆ. ಹ್ಮ್ ಹ್ಮ್
ಆವಾಗ ಡಿ ಬಾಸು ಹೌದಾ ಅಂತ ಅಂದ್ಬಿಟ್ಟು ಆ ಕಡೆಯಿಂದ ನಡ್ಕೊಂಡ್ ಬರ್ತಾ ಇರ್ತಾರೆ.
ಹ್ಮ್ ಹ್ಮ್
ಅವ್ರು ಬರ್ತಾ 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 ಹೈಟ್ ಜಾಸ್ತಿ ಹೋಗ್ತಾ ಇರುತ್ತೆ.
ಹ್ಮ್
ನಾನು ದೂರದಿಂದ ನೋಡೋದಕ್ಕೂ ಹತ್ರ ಬರೋದಕ್ಕೂ ವ್ಯತ್ಯಾಸ ಇರುತ್ತೆ. ಬರ್ತಾರೆ ಬರ್ತಾರೆ, ಅವಾಗ ಹಿಂಗೆ ನಿಂತ್ಕೊಂಡ್ಬಿಟ್ಟಿರ್ತೀನಿ ನಾನು, ಅಣ್ಣ ಸಾರಿ ಅಣ್ಣ ಸಾರಿ ಅಣ್ಣ ಅಂತ ಹಿಂಗೆ ಅಂತೀನಿ.
ಹ್ಮ್ ಈ ತರ ನೀವು ಬರ್ದಿದ್ದೊಂದು ಸೀನು.
This is what scene I wrote, ಆಯ್ತಾ. ಬರ್ದು ಹಾಗೆ ಇಟ್ಕೊಂಡಿದ್ದೆ, ಮ್ಯಾನಿಫೆಸ್ಟ್ ಮಾಡ್ತಿದ್ದೆ, ಒಂದ್ಸತಿ ಸಿಕ್ಕತ್ತೆ ಸಿಗುತ್ತೆ ಸಿಗುತ್ತೆ ಅಷ್ಟೇ ಬಿಟ್ಟರೆ ಇನ್ಯಾವ ಕನ್ಸುಗಳು ಇಲ್ಲ ನನಗೆ.
ಹ್ಮ್ ಹ್ಮ್
ಅಥವಾ ಯಾವುದೇ ಅವ್ರನ್ನ ಮೀಟ್ ಮಾಡ್ತೀನಿ, ಸಿನಿಮಾ ಮಾಡ್ತೀನಿ, ಅದಾದ್ಮೇಲೆ ಮರ್ತ್ಬಿಟ್ಟಿದ್ದೆ, ಬರ್ದಿಟ್ಟೆ ಅಷ್ಟೇ.
ಹ್ಮ್ ಹ್ಮ್ ಹಂಪಿ ಉ- ಹ್ಮ್
ಆಮೇಲೆ ಅದು ಒಂದು ಕಾಲ್ ಕೂಡ ಬಂದಿತ್ತು ನನಗೆ, ಇದು ಬಾಸ್ ಜೊತೆ ಒಂದು ಸಿನಿಮಾ ಇದೆ ನಿಮಗೆ ಅಂತ ಅಂದ್ಬಿಟ್ಟು ಹೇಳಿದರು.
ಹ್ಮ್
ನಾನು ವಾ ವಾ ಬರ್ತೀನಿ ಸರ್ ಬರ್ತೀನಿ ಸರ್ ಅಂತೆಲ್ಲ ಹೇಳಿದ್ದೆ. ಅದಾದ್ಮೇಲೆ ನನಗೆ ಕಾಲು ಬರಲಿಲ್ಲ ಅದ್ರದ್ದು. ಸೊ ಅದಾದ್ಮೇಲೆ ಬರ್ದಿಟ್ಟೆ, ಈ ಕಾಲ್ ಬಂತು, ಅದೆಲ್ಲ ಆದಮೇಲೆ ನನಗೆ ಮರ್ತೋಗ್ಬಿಟ್ಟಿದ್ದೆ, ಓಕೆ ಬಿಡು ಅಂತ ಅಂದ್ಬಿಟ್ಟು. ಬಟ್ ಅದಾದ್ಮೇಲೆ ನೆಕ್ಸ್ಟ್ ನಾನು ಮಾತಾಡಿದ್ದೆ ಅವಾಗ ಅವ್ರು ನಮ್ಮ ಜೊತೆ ಕಾನ್ವರ್ಸೇಷನ್ ಮಾಡಿದ್ದೆ, ಫಸ್ಟ್ ಕಾನ್ವರ್ಸೇಷನ್ ಹಂಪಿ ಉತ್ಸವದಲ್ಲಿ.
ಅದು ಅದಾದ್ಮೇಲೆ ಮತ್ತೆ ಮೀಟ್ ಮಾಡಿದ್ರ?
ಅದಾದ್ಮೇಲೆ ಮೀಟ್ ಮಾಡೋಕ್ಕಾಗಲಿಲ್ಲ.
ಮೀಟ್ ಮಾಡಿಲ್ಲ.
ಹ್ಞೂ, ಅವ್ರ ಬರ್ಡೇಗೆ ಹೋಗಬೇಕಿತ್ತು, ಇದಕ್ಕೆ ಮನೆ ಹತ್ರ ಹೋಗೋಕ್ಕಾಗಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವಾಗ ನಮ್ದು ಈವೆಂಟ್ ಇತ್ತು. ನಮ್ದು ಈವೆಂಟ್ ಇದ್ದರೆ ಪ್ರಾಬ್ಲಮ್ ಏನಂದರೆ ಬೆಳಗ್ಗೆನೇ ಮನೆ ಬಿಡಬೇಕು. ಇರೋದು ನಾನ್ನೂರು ಐನೂರು ಕಿಲೋಮೀಟರ್ಸ್ ದೂರದಲ್ಲಿ ಶೋಗಳು, ಉತ್ತರ ಕರ್ನಾಟಕದ ಸೈಡೆಲ್ಲ ಇದ್ದರೆ ದೂರ ಅಲ್ಲ.
ಹ್ಮ್
ಅವತ್ತೇ ಹೊರಡ್ಬೇಕಿತ್ತು ನಾವು, ಬೆಳಗ್ಗೆ ಎದ್ದು ವಿಶ್ ಮಾಡ್ಬಿಟ್ಟಾದ್ರೂ ಹೋಗೋಣ ಅಂತ.
ಆ ಸ್ಟೇಜ್ ಪ್ರೋಗ್ರಾಮ್ ಆದ್ಮೇಲೆ ಮತ್ತೆ ಮಾತಾಡಿದ್ರ ದರ್ಶನ್ ಜೊತೆ?
ಸ್ಟೇಜ್ ಮೇಲೆ ಅವ್ರು ಹೇಳಿದ ಮೇಲೆ ಅವರಿಂದ ನಮಗೆ ಬಂದಂಥ ಪ್ರಶಂಸೆಗಳು ಪಾಪ ಅವ್ರಿಗೆ ಗೊತ್ತಿಲ್ಲ ಆ್ಯಕ್ಚುಲಿ.
ಹೌದು.
ಅವ್ರು ಸುಮ್ಮನೆ ಯಾರನ್ನೋ ಹಿಂಗೆ ಮಾತಾಡ್ಸ್ಬಿಟ್ಟು ಹೋಗ್ಬಿಡ್ತಾರೆ, ಅದು ನಮ್ಗೆ ಯಾವ ಥರ ನೆಕ್ಸ್ಟ್ ಲೆವೆಲ್ ಪ್ರಶಂಸೆ ಸಿಗುತ್ತೆ ನಮಗೆ ಗೊತ್ತಾ. ಬಾಸ್ ಮಾತಾಡ್ಸಿದ್ರು ನಿಜ, ಆಟೋ ಆಟೋದಲ್ಲೆಲ್ಲ ಬರ್ತಿದ್ರೆ ಹಾಗೆ ಅಂದರೆ ಬಾಸ್ ನಿಮ್ಮನ್ನು ಮಾತಾಡ್ಸಿದ್ರು ತಾನೇ, ಸಿ ಬಾಸ್ ಮಾತಾಡ್ಸಿದ್ದಾರೆ ಕರೆಕ್ಟು, ಬಟ್ ಅವ್ರಿಗೆ ಗೊತ್ತಿಲ್ಲ ನಮ್ಗೆ ಅವರು ಎಷ್ಟು ಹೆಸರು ತಂದು ಕೊಟ್ಟಿದ್ದಾರೆ ಅಂತ.
ಹ್ಮ್
ಅವ್ರು ಸುಮ್ಮನೆ ಹಿಂಗೆ ಅಂದರೆ ಸಾಕು, ಹಿಂಗೆ ಎಷ್ಟೋ ವರ್ಷ ಸ್ನಾನನೇ ಮಾಡಲ್ವಲ್ಲ ಆ ಥರ ಫೀಲ್ ಆಗುತ್ತೆ ಹಾಗೆ.
ಹೌದು. ಹ್ಮ್
ಬಟ್ ಅವ್ರು ತುಂಬ ಸಪೋರ್ಟಿವ್.
ಓಕೆ.
ನಂಗೆ ಅದೇ ಹೇಳಿದ್ದು, ಅವರು ನಮ್ಮ ಕನ್ನಡದವರು ಆರ್ಟಿಸ್ಟ್ಗಳನ್ನೇ ಹಾಕ್ಕೊಳ್ಳಿ, ಜಾಸ್ತಿ ಕೊಡಿ ಅವ್ರಿಗೆ ಡೈಲಾಗ್ಸು. ಆ್ಯಕ್ಚುಲಿ ಯಾರೂ ಹೇಳಲ್ಲ ಆ ಥರ, ನಾನೇ ಲೇಟ್ ಆದರೆ ಸಾಕು ಅನ್ನೋ ಥರ ಇರ್ತಾರೆ ಆಯಿತಾ. ಅಂಥದ್ರಲ್ಲಿ ಅವರು ಅವ್ರಿಗೆ ಕೊಡಿ ಎಕ್ಸ್ಟ್ರಾ ಡೈಲಾಗ್ ಕೊಡು, ಅವನು ಚೆನ್ನಾಗಿ ಮಾಡ್ತಾನೆ, ಏ ಡ್ಯಾನ್ಸ್ ಬರ್ತಾನಾ ಈ ಗೆಟಪೆಲ್ಲ ಹಾಕ್ತೀಯಾ ಬೇರೆ ಬೇರೆ ಆಯ್ತು, ಹ್ಞೂ ಬಾಸ್ ಹಾಕ್ತೀನಿ ಅಂತ. ಏ ಕೊಡ ಕೊಡು ಅವ್ನಿಗೊಂದು ರೋಲ್ ಕೊಡು, ನೆಕ್ಸ್ಟ್ ನೆಕ್ಸ್ಟ್ ಸಿನಿಮಾ ಹಾಂ ಪಕ್ಕ ಪಕ್ಕ ಅಂತ ಅವ್ರು ಏನಾರ ಅಂದರೆ ಮುಗೀತು, ಪಕ್ಕಾನೇ.
ಓಕೆ.
ಯಾರೇ ಇದ್ರು ಸೆಟ್ಟಲ್ಲಿ ಕೇಳಬೇಕು ಅಷ್ಟೇ.
ಹ್ಮ್ ಓಕೆ.
ಆ ಡಿಮಾಂಡ್ ಬರೋ ಅಂಥ ವ್ಯಕ್ತಿ ಯಾವ ಥರ ಬೇಕಾದ್ರೆ ಡಿಮಾಂಡ್ ಮಾಡ್ಬೋದಿತ್ತು, ಬಟ್ ಒಳ್ಳೆ ರೀತಿಯಲ್ಲೇ ಡಿಮಾಂಡ್ ಮಾಡ್ತಿದಾರಲ್ಲ, ಅದು ನನ್ಗೆ ಇಷ್ಟ ಆಗೋದು.
ಸೊ
ಡಾಮಿನೇಟಿಂಗ್ ಅಂತ ಬಂದಾಗ ನಿಮ್ಮ ಮಾತೊಂದು ನಾಲ್ಕು ಜನ ಕೇಳ್ತಾರೆ ಅಂತಂದಾಗ ನೀವು ಹೆಂಗ್ ಬೇಕಾದ್ರೆ ಯುಟಿಲೈಸ್ ಮಾಡ್ಕೊತೀರ. ಈಗ ಮನೇಲಿ ನನ್ನ ಮಾತು ಕೇಳ್ತಾರೆ ಅಂದ ತಕ್ಷಣ ನಾನು ಅದನ್ನು ಕೆಟ್ಟ ರೀತಿಲಿ ಬೇಕಾದ್ರೆ ಉಪಯೋಗಿಸ್ಕೋಬೋದು, ಬಟ್ ಅವರು ತುಂಬ ಒಳ್ಳೆ ರೀತಿಲಿ ಉಪಯೋಗಿಸ್ಕೋತಾರೆ ಅದನ್ನು.
ಹ್ಮ್.
ಅವ್ರು ಹೇಳಿದ್ದನ್ನು ಕೇಳ್ತೀವಲ್ವ ನಾವು, ಸೊ that's greatness.
<laughs>